ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? 2 ದಿನ ವೀಡಿಯೋ ಮಾಡಿಲ್ಲ ಆ್ಯಂಡ್ ಮೂರನೇ ದಿನ ವೀಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ, ಇವತ್ತು ನಾವು ದಾವಣಗೆರೆ ಜಿಲ್ಲೆ ಚನ್ನಗಿರಿಲಿ ವರ್ಕ್ ಮಾಡ್ತಾಯಿದ್ದೀವಿ. ಆ ಒಂದು ವರ್ಕಿನ ವೀಡಿಯೋ ಸೊ ಇದಾಗಿರುತ್ತೆ. ಬಂಧುಗಳೇ, ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಇಲ್ಲಿ ಒಂದು ತಮಾಷೆ ಕೂಡ ನಡೆಯುತ್ತೆ. ಈ ಒಂದು ಮನೆ ಕಾಂಪೌಂಡು ಸೊ ಟೋಟಲಿ ಇದು 260 ಫೀಟಲ್ಲಿ ಬರುತ್ತೆ. 60 ಫೀಟು ಇಂಟು 35 ಫೀಟು ಇದು ಬರುತ್ತೆ ಟೋಟಲಾಗಿ. ಮಳೆ ಬರೋ ಥರ ಇದೆ. ಸೊ ನಾವು ವರ್ಕ್ ಸ್ಟಾರ್ಟ್ ಮಾಡಿದ್ದು 2 ಗಂಟೆ. ಸೊ ಮಳೆ ಬರೋ ಥರ ಇದೆ. ಮಳೆ ಬಂದು ಆ ಒಂದು ವರ್ಕಿನ ವಿಡಿಯೋ ನಾನು ನಿಮಗೆ ಒಂದು ವಿಡಿಯೋ ಪೂರ್ತಿ ನೋಡಲಿ. ಬಟ್ ಈ ಒಂದು ವಿಡಿಯೋ ಸ್ವಲ್ಪ ತಮಾಷೆ ಆಗಿರುತ್ತೆ. ಯಾಕೆಂದರೆ ಇಲ್ಲಿ ಕೂತಿರುವಂಥ ಅಣ್ಣ ತಮ್ಮ ಇಬ್ಬರು ಕೂಡ ಸ್ವಲ್ಪ ಸ್ವಲ್ಪ ಕಿತ್ತಾಡ್ತಾರೆ ಜಾಗಕ್ಕೋಸ್ಕರ. ಸೊ ಕಿತ್ತಾಡ್ಕೊಂಡು ಲಾಸ್ಟಿಗೆ ಅವರವರೇ ಕ್ಲೀನ್ ಮಾಡ್ಕೊತಾ ಇದ್ದಾರೆ ನೋಡಿ ಜಾಗ ಎಲ್ಲ. ಟೋಟಲಾಗಿ ನಮಗೆ ವರ್ಕ್ ಮಾಡ್ಬೇಕಂದ್ರೆ ಸ್ವಲ್ಪ ಜಾಗ ಕ್ಲೀನ್ ಮಾಡಿಕೊಡ್ಬೇಕು. ಸ್ವಲ್ಪ ಅಲ್ಲಿ ಗಲೀಜಿದ್ದಿದ್ದರಿಂದ ಅವ್ರಿಗೆ ಅವರೇ ಕ್ಲೀನ್ ಮಾಡಲಿಕ್ಕೆ ಇದು ಮಾಡ್ತಾಯಿದ್ದಾರೆ. ಸೊ ಇಬ್ಬರು ಅಣ್ಣ ತಮ್ಮ ಆಗಿದ್ರೆ ಸ್ವಲ್ಪ ಕಿತ್ತಾಡ್ತಾರೆ. ಆ ಒಂದು ಚಿಕ್ಕ ಚಿಕ್ಕ ವಿಡಿಯೋ ನಿಮಗೆ ಇಲ್ಲಿ ನೋಡ್ಬೋದು. ಸೊ ಅದಾದ ನಂತರ ನಾವು ನಮ್ಮ ವರ್ಕ್ ಏನಿರುತ್ತೆ ವರ್ಕ್ ಸ್ಟಾರ್ಟ್ ಮಾಡಿದ್ವಿ. ಮಣ್ಣು ಕೂಡ ತುಂಬ ನೀಟಾಗಿತ್ತು. ಯಾಕೆಂದರೆ ಸ್ವಲ್ಪ ಕಷ್ಟ ಆಗಲಿಲ್ಲ. ಯಾಕೆಂದರೆ ಕೆಲವೊಂದು ಭೂಮಿಲಿ ಕಲ್ಲಿರುತ್ತೆ, ಇಲ್ಲಿ ನೀಟಾಗಿ ಮಣ್ಣು ಇರೋದಂದರೆ ನಮಗೆ ಗುಂಡಿ ತೆಗಿಲಿಕ್ಕೆ ಕೂಡ ಈಸಿ ಆಯಿತು. ಸೊ ಇಲ್ಲಿಂದ ಸ್ವಲ್ಪ ಡೌನ್ ಇರೋದ್ರಿಂದ ಇಲ್ಲಿ ಸ್ವಲ್ಪ ಕಂಬ ಹಾಕ್ಲಿಕ್ಕೆ ಒಂದು ಸ್ವಲ್ಪ ರಿಸ್ಕ್ ಆಗುತ್ತೆ, ಆದರೂ ಕೂಡ ಮಡೆ ಮಾಡಬೇಕು. ಸೊ ಟೋಟಲಾಗಿ 1000ದಿಂದ 200 ಅಡಿ 300 ಅಡಿವರೆಗೂ ಇದು ಬರ್ಬೋದು. ಟೋಟಲಾಗಿ ವರ್ಕ್ ತುಂಬ ಚೆನ್ನಾಗಿ ನಡೀತಾ ಇದೆ. ನಮ್ಮ ವರ್ಕು ಹೇಗಿರುತ್ತೆ ಅಂದರೆ ಅವರು ಕೂಡ ಫುಡ್ಡು ರೆಕಮೆಂಡೇಷನ್ಸು ಕಸ್ಟಮರ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಫುಡ್ಡು ರೆಕಮೆಂಡೇಷನ್ಸ್ ಕಸ್ಟಮರ್ಗೆ ವಹಿಸ್ಬಿಟ್ಟಿರ್ತೀವಿ. ಅಲ್ಲೊಂದು ಫುಡ್ ತಿನ್ಕೊಂಡು ಅದಾದ ನಂತರ ಮಳೆ ಬರೋ ಥರ ಇತ್ತು. ಸೊ ಮಳೆ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಯಿತು. ಮಳೆ ಬರೋ ಸ್ಟಾರ್ಟ್ ಆಯಿತು. ಮಳೆ ಇನ್ನೇನು ವರ್ಕ್ ಮಾಡಲ್ಲ ಅಂತೇಳಿ ಹಾಗೆ ಕೂತ್ಕೊಂಡ್ವಿ. ಮಳೆ ಬೇರೆ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗಿರೋದ್ರಿಂದ ಒಳ್ಳೆ ಮಳೆ ಸ್ಟಾರ್ಟ್ ಇದೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಮಳೆನೇ ಇಲ್ಲ. ಫುಲ್ಲು ಕೆರೆ ಬಾವಿ ಎಲ್ಲ ಕೂಡ ಬತ್ತೋಗಿದೆ, ಬೋರ್ವೆಲ್ ಕೂಡ ಬತ್ತೋಗಿದೆ. ಆ ಒಂದು ಟೈಮಲ್ಲಿ ಈ ಥರ ಒಂದು ಮಳೆ ಬಂದಿದ್ದು ತುಂಬ ಖುಷಿ ಆಯಿತು. ನಮ್ಮ ವರ್ಕ್ ಸ್ಟಾಪ್ ಆಗಿದ್ದಕ್ಕೇನು ಚಿಂತೆ ಇಲ್ಲ, ಬಟ್ ಮಳೆ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಇದರಿಂದ ಕೆಲಸನೇ ಸ್ಲೋ ಮಾಡಿಕೊಂಡು ಸೊ ಅದರಲ್ಲಿ ನಮ್ಮ ರೈತನ ಪಾಡು ಹೇಗಿದೆ ನೋಡಿರಿ. ಎತ್ತಿನಗಾಡಿ ಕಟ್ಕೊಂಡು ಹಿಂದೆ ಹಸುಗಳು ಕಟ್ಕೊಂಡು ಅವ್ರ ಮಳೆ ಆಗಲಿ ಚಳಿ ಆಗಲಿ ಮತ್ತು ಈಗ ತೊಗೊಂಡೋಗಿ ಟೈಮ್ ಆಲ್ರೆಡಿ 4:30 ಅಲ್ಲಿ ಹೋಗಿ ಡೈರಿಲಿ ಹಾಲು ಕರ್ಕೊಂಡು ಮತ್ತು ಡೈರಿಗೆ ಹಾಕಿ ಬಂದು ಸೊ ಈ ಥರ ಇರುತ್ತೆ. ಬಟ್ ನಮ್ಮದು ಇನ್ನೂ ವರ್ಕ್ ಮಾಡಲಿಕ್ಕಾಗಿಲ್ಲ. ಸೊ ಸಂಜೆ ನಾವು ಹೊರಟ್ವಿ. ಸಿಕ್ಕಾಪಟ್ಟೆ ಮಳೆ ನಮ್ಮ ಕಡೆ ಅಂತೂ. ಸೊ ನಮ್ಮ ದಾವಣಗೆರೆ ಜಿಲ್ಲೆ ಸಿಕ್ಕಾಪಟ್ಟೆ ಮಳೆ ಹೊಡಿತಾ ಇದೆ. ಸೊ ಆದ್ದರಿಂದ ನಾನು ಕೆಲವೊಂದು ಚಿಕ್ಕ ಚಿಕ್ಕ ವೀಡಿಯೋನ ಮಾಡೋಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಬಟ್ ಚಿಕ್ಕ ವೀಡಿಯೋ ಮಾಡೋದ್ರಿಂದ ಒಂದು ಚೆನ್ನಾಗಿ ಒಂದು ಮಳೆ ಬರ್ತಾ ಇರೋದು ನಮಗೂ ಕೂಡ ವಾತಾವರಣ ಕೂಲ್ ಅನಿಸುತ್ತೆ.